ಬರ್ರಿ, ಹೋಗ್ಲತ್ತೀವಿ ನೋಡ್ರಿ ಹೋಟೆಲ್ಗೆ.
Hi, hello, happy new year. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೋಡೋಣ, ಇವತ್ತು ನಾನು ಸುಷ್ಮಾ ಹೊರಗಡೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಏನು ಮಾಡ್ತಾ ಇದ್ದಾಳೆ ಸುಷ್ಮಾ. ಸುಷ್ಮಾ, ರೆಡಿನಾ?
Ready, full ready.
ಹಾಂ, ಎಲ್ಲಿಗೆ ಪ್ಲ್ಯಾನ್ ಇವತ್ತು?
ಇಂಥ ಚೆನ್ನಾಗದಲ್ಲಿ ಸರ್ ಅಲ್ಲಿ. ಈಗ ಎಲ್ಲ ರೆಡಿ ಆಗಿದ್ದೇವೆ. ಹೋಟೆಲಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಆಗಿದೆ. ನಮ್ಮ ಮನೆಯವರೆಲ್ಲ ಫ್ರೆಶ್ ಅಪ್ ಆಗ್ತಾ ಇದ್ದಾರೆ. ಬನ್ನಿ ಹೋಗೋಣ. ಯಾವ ಹೋಟೆಲ್? ಈಗ ನಮ್ಮ ಮನೆಯವ್ರು ಇವಾಗ ಬಂದಾರ್ರಿ. ಹೋಟೆಲ್ಗೆ ಹೋಗ್ಬೇಕಂತೇಳಿ ಇದು ಎಲ್ಲ ರೆಡಿ ಆಗೀನ್ರಿ. ಅವರು ರೆಡಿ ಅಲ್ಲತ್ತಾರ ನಮ್ಮ ಮನೆಯವರು. ನಮ್ಮ ಮನೆಯವರು ಆಫೀಸಿಂದ ಇವಾಗ ಬಂದಾರಿ. ಹೋಟೆಲ್ಗೆ ಹೋಗ್ಬೇಕಂತೆಲ್ಲ ಪ್ಲ್ಯಾನ್ ಮಾಡೀವ್ರಿ. ಇವತ್ತು ಹ್ಯಾಪಿ ನ್ಯೂ ಇಯರ್ ಅಲ್ರಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಏನು ಹೇಳಿದ್ರಲ್ಲ ಅವಾಗ?
ಅದು ಮೊನ್ನೆ ಬ್ಲೂ ಶರ್ಟಲ್ಲಿ ಚೇಂಜ್ ಇಟ್ಟಿದ್ದೆ ದುಡ್ಡು, ತಗೋ.
ಯಾವ್ದ್ರಪ್ಪ ಬ್ಲೂ ಶರ್ಟ?
Blue shirt.
ಎದಕ್ರಿ ಇವ್ರ ರೊಕ್ಕ 40 ರೂಪಾಯಿ?
ಇರಲಿ, ಅಲ್ಲಿ ಬೇಕು ಚೇಂಜು.
ಓ ಅಲ್ಲಲ್ಲ, ಇದು ಅವರಿಗೆಲ್ಲ ಕೊಡಕ ಹೋಟೆಲ್ನಾಗ
ಹಾಂ, ಹ್ಞೂ.
ಟಿಪ್ಸ್ ಕೊಡಕ್ಕೇನಿದು?
ಹ್ಞೂ ಹ್ಞೂ.
ಅವ ಜೋರದ ತಗೋರಿ, ನಡ್ರಿ ಹೋಗಮ್ ಜಲ್ದಿ.
ನಾನು ಸುಷ್ಮಾ ಇವತ್ತು ಹೊಸ ವರ್ಷ ಎಲ್ಲ ಹೋಟೆಲ್ ಹೋಗ್ತಾ ಇದ್ದೀವಿ ಊಟ ಮಾಡೋಕ್ಕೆ. ಹಾಗೆ ತರಕಾರಿನೂ ತಗೊಂಬರೋದೈತೆ.
ಬನ್ನಿ, ನಿಮಗೂ ತೋರಿಸ್ತೀವಿ ಈ ಹೋಟೆಲಲ್ಲಿ ಏನೇನು ಊಟ ಮಾಡ್ತೀವಿ ಅಂತೇಳಿ.
ಹೋಟೆಲ್ಗೆ ಹೋಗ್ಬಿಟ್ಟು ಬರ್ತೀವಿ. ಹೊಸ ವರ್ಷ ಅಂತ ಸುಷ್ಮಾ ಬಹಳ ದಿವಸ ಆಯಿತು ಹೊರಗಡೆ ಹೋಗಿಲ್ಲ, ಅದಕ್ಕೆ ಹೋಗಿ ಬರೋಣ ಅಂತ ಇದ್ಲು.
ಭಾಳ ದಿವಸ ಏನು ಮನೆಗೆ ಹೋಗಿ ಬಂದೇವಲ್ಲ ಇದಕ್ಕೆ, ಆದ್ರೆ ಊಟಕ್ಕೆ ಹೋಗಿಲ್ಲ.
ಹ್ಞೂ, ಅದಕ್ಕೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ.
ಮೀಲ್ಸ್ ಊಟಕ್ಕೆ ಹೋಗಿಲ್ಲ.
ಮತ್ತೆ ಸಿಗೋಣ.
ಅಂತ ಗಾಡಿ ತೆಗಿಯಕ್ಕೆ ಹೋಲತ್ತಾರ ನೋಡ್ರಿ ಅವರು. ನೋಡ್ರಿ ಎಷ್ಟು ಟ್ರಾಫಿಕ್ ಇರ್ತದ್ರಪ್ಪ ಈ ನಮ್ಮ ಮನೆ ಕಡೆ. ಅದ ಬರ ಇಲ್ಲಿ ಹೊಡ್ಡಟ್ಟಾಗ ಒಂದ್ ಇರ್ತದ್ರಿ, ಭಾರಿ ಕಷ್ಟ ಆಗ್ತದ್ರಪ್ಪ. ಹೊಡ್ಡೇರದೇ ಒಂದ್ ಕಷ್ಟ ರೀ. ಇಳ ಹೆಂಗ್ ಬಿ ಇಳಿತದ್ರಿ.
ಬೆಂಗಳೂರು ಅಂದಮೇಲೆ ಟ್ರಾಫಿಕ್.
ಅಯ್ಯ, ಏನ್ ಟ್ರಾಫಿಕ್ ಏನೋ ಸಾಕೈತಪ್ಪ. ಟ್ರಾಫಿಕ್ ಒಳಗೆ ನಮ್ ತಾತ ಜೀವನ ಹೋಗ್ಬಿಡ್ತ ಅಂತೀನಿ ನಾನು. ಅಲ್ರಿ, ನಮ್ಮೂರ್ ಕಡೆ ಏನಿರಲ್ಲ, ಖುಲ್ಲಾ ಜಾಗ.
ನೋಡ್ರಿ ಹೆಂಗೈತಿ ನಮ್ಮ ಏರಿಯಾ.
ಹೇಗೆ ತರಕಾರಿ?
ಇಲ್ಲೇ ತಗೋ ಮಮ್ಮಿ.
ಅಲ್ಲೇ ಹೋಗಮ್ಮಿ.
ಈ ಸಲ ಅಲ್ಲೇ ತಗೋ ಮಮ್ಮಿ. ಶಿವನ್ ಟೆಂಪಲ್ ನೋಡ್ರಿ. ನಾವ್ ಯಾವಾಗ ಬಿ ಎಲ್ಲಾರು ಹೋಗಂಗಿದ್ದೀವಿ ನಮಸ್ಕಾರ ಮಾಡ್ಕೊಂಡೆ ಹೋಗ್ತೀವ್ರಿ ಇಲ್ಲಿಂದ. ಇದು ನಮ್ ಬೇಕ್ರಿ, ನಾವು ಅಯ್ಯಂಗಾರ್ ಬೇಕ್ರಿ. ಈಗಲೇ ಇಲ್ಲದ. ಈಗ ಈ ಸಲ ಅಲ್ಲೇ ತಗೊಂಬಂಬ್ರಿ ತರಕಾರಿ, ನೆಕ್ಸ್ಟ್ ಟೈಮ್ ಇಲ್ಲಿ ತಗೊಂಬಮ್. ಅದು ಓನರ್ ಅಂಟಿಗೆ ಪರಿಚಯ ಇರೋದು ಅಂತದು ತರಕಾರಿ ಅಂಗಡಿ. ಆಂಟಿ ಅಂದ್ರು ನನಗೆ ಅವತ್ತೆ.
ನೋಡ್ರಿ, ಇದು ನಾವು ತರಕಾರಿ ತೊಳೋ ಜಾಗ. ಯಾವಾಗಲೂ ಇಲ್ಲೇ ತರಕಾರಿ ತಗೋತೀವಿ. ಏನೇನು ತರಕಾರಿ ತಗೋತಾ ಇದ್ದಾರೆ ನೋಡೋಣ. ಏನು ತಗೋತಿ?
ಟೊಮೊಟೊ ಎಷ್ಟು ಕಾಸ್ಟ್ಲಿ ಅದ ನೋಡ್ರಿಪ್ಪ.
60 ರೂಪಾಯಿ ಟಮಾಟಿ.
ತಗೊಮ್ಮಿ.
ಇವೇ
ರೇಟ್.
60 ರೂಪಾಯಿ ಕೆಜಿ ಟೊಮಾಟೊ.
ಹಣ್ಣಾಗಿ ತಗೋಬೇಡ್ರಿ ಜಾಸ್ತಿ, ಸ್ವಲ್ಪ ಹಗ್ಗ ನೋಡಿ ತಗೋರಿ.
ಹ್ಞೂ.
ಯಾಕಂದ್ರೆ ಅಲ್ಲಿ ತನ ಹಣ್ಣಾಗ್ತದಲ್ಲ ಅದು.
ಹ್ಞೂ ಹ್ಞೂ ತರಕಾರಿ.
ಜರ ನೋಡ್ರಿ ನೀವು ಒಂದ್ ಸ್ವಲ್ಪ ಸಣ್ಣ ಇದ್ರೂ ನಡೀತದ.
ಯಾವ್ದು ಯಾವ್ದು ಬೇಕು ನಿಮ್ಗೆ?
ಅಂದ್ರೆ ಹಿಂಗ ಸ್ವಲ್ಪ ಗ್ರೀನ್ ಗ್ರೀನ್ ಇರ್ಲಿ, ಜಾಸ್ತಿ ಹಣ್ಣಾಗಿದ್ ಬೇಡ, ಅವು ಜಲ್ದಿ ಹಣ್ಣಾತಾವ.
ಈ ಈ ಹೆಂಗಸರ ಜೊತೆ ಒಂದು ತರಕಾರಿ ತರಕ, ಬಟ್ಟೆ ತರಕ
ಹಣ್ಣಾಗಿದ್ ಒಂದ್ ಎರಡು ಮೂರು ತಗೋ ಅಷ್ಟೇ. ಬರ್ಬಾರ್ದಂತೀರ?
ಬರಬಾರ್ದಪ್ಪ.
ಯಾಕೋ?
ನಮಗೆ ಇಷ್ಟ ಆಗಿಲ್ಲ ಅವ್ರಿಗೆ ಇಷ್ಟ ಆಗಲ್ಲ, ಅವ್ರಿಗೆ ಇಷ್ಟ ಆಗಿಲ್ಲ ನಮಗೆ ಇಷ್ಟ ಆಗಲ್ಲ.
ತರಕಾರಿ ತಗೊಳ್ಳಕ ನೋಡಿ ಮಾಡಿ ತಗೋಬೇಕು, ಬಟ್ಟೆನೂ ನೋಡಿ ಮಾಡಿ ತಗೋಬೇಕು.
ತರಕಾರಿ ಮತ್ತು ಕಷ್ಟ ನೋಡ್ರಿ ಭಾಳ.
ಎಷ್ಟು ಕಾಸ್ಟ್ಲಿ ಅದ ಇದು ಟೊಮಾಟೊ.
ಯಾವತ್ತು ತಗೋಬೇಕು?
ಈಗ ತರಕಾರಿ ತಗೊಂಡು ಹೊರಟಿವಿ ನೋಡಿ ಹೋಟೆಲ್. ಬರೋ ಟೈಮಿಗೆ ತಗೋಬೇಕು ಅಂತ ಅನ್ಕೊಂಡೆ, ಆದ್ರ ಬರೋ ಟೈಮಿಗೆ ಎಲ್ಲ ಮತ್ತೆ ಅಂಗಡಿ ಎಲ್ಲ ಮುಚ್ಚಿರ್ತಾವ್ರಿ, ತಗೊಳಕ್ ಆಗಲ್ಲ ತರಕಾರಿದು. ಅದಕ್ಕೆ ಫಸ್ಟ್ ತಗೊಂಡೆ ಹೋಗಮ್ಮ ಅಂತೇಳಿ ಬರ್ರಿ ಹೋಗಮ್ಮ ಹೋಟೆಲ್. ಯಾವ ಹೋಟೆಲ್ ಅಂತ ಕಮೆಂಟ್ ಮಾಡಿ, ನಾವ್ ಯಾವ ಹೋಟೆಲ್ ನಡ್ದೀವಿ ಅಂತೇಳಿ ಅಲ್ಲಿ ಹೋದ್ಮೇಲೆ ತೋರಿಸ್ತೀವಿ. ಬರ್ಲತ್ತೀವಿ ನೋಡ್ರಿ, ಇದೇನ್ ಹತ್ರದಲ್ಲೇ ನಮ್ಮ ಹೋಟೆಲ್, ನನ್ನ ಫೇವ್ರೆಟ್ ಹೋಟೆಲ್ ಇದು. ಯಾವ ಯಾವ ಹೋಟೆಲ್ ಇರ್ಬೋದು ಅಂತ ಗೆಸ್ ಮಾಡ್ರಿ. ಸಣ್ಣ ಯಾವ್ದು ನಿಮ್ ಫೇವ್ರೆಟ್ ಹೋಟೆಲ್ ಯಾವ್ದು?
ಆಲ್ಬೆಕ್.
ನಿಮ್ ಫೇವ್ರೆಟ್ ಹೋಟೆಲ್ ಅಲ್ಬೇಕಾ?
ಹ್ಞೂ.
ನಿಜನಾ?
ಹ್ಞೂ.
ಯಾವ ಅಲ್ಬೇಕು? ಎಲ್ಲ ಎಲ್ಲ ಐತೆ ಅದು. ನಿಮ್ ಫೇವ್ರೆಟ್ ಹೋಟೆಲ್ ಎಲ್ಲ ಐತೆ?
ನೀನು ಅಡ್ರೆಸ್ ಹೇಳು.
ಅಡ್ರೆಸ್ ಹೇಳ್ಬಿಡ್ರಿ, ಎಲ್ಲ ಸರ್ಪ್ರೈಸ್ ಆಗಿ ತೋರ್ಸಮ್ಮ ಸಡನ್ ಆಗಿ. ಹಾ, ಯಾವ್ದಿರ್ಬೋದು ಅಂತ ಗೆಸ್ ಮಾಡಿ. ಅಲ್ಬೇಕು ಆಲ್ರೆಡಿ ನೀವು ಹೇಳಿರಲ್ಲ ಅಲ್ಬೇಕಂತ.
ಸುಷ್ಮಾ ನಡ್ದಾಳ ಆಲ್ಬೆಕ್ ರೆಸ್ಟೋರೆಂಟ್ ಇದು ನಡ್ದಾಳ ನೋಡ್ರಿ. ಬರ್ರಿ ನಾವು ಹೋಗೋಣ. ಸರ್, ಆಲ್ಬೈಕ್ ರೆಸ್ಟೋರೆಂಟ್ಸ್ ಎಲ್ಲಿ ನಡ್ದಿದಿ?
ನೋಡ್ರಿ ಮೆನು ನೋಡಾಕತ್ತ. ಸಣ್ಣ ನಿಂಬು ಬಿಸಿ ಉಳ್ಳಾಗಡ್ಡಿ ಹೇಳಿ. ಈ ಸಾತ ಊಟ ಮುಗಿಸ್ಕೊಂಡ್ ಮನೆಗ್ ನಡ್ತೀವಿ ನೋಡ್ರಿ. ಏನ್ ಏನ್ ಊಟ ಮಾಡ್ದಿ ಸೋನಾ? ನೀ ಏನ್ ಊಟ ಮಾಡ್ದೇವ್?
ಬಟರ್ ರೊಟ್ಟಿ, ಬಟರ್ ರೊಟ್ಟಿ, ಪನ್ನೀರ್ ಬಟರ್ ಮಸಾಲ.
ಹಾ. ಹಾ.
ಆಯ್ತು, ಅಷ್ಟೇ ಊಟ ಮಾಡ್ದಪ್ಪ, ಹೊಟ್ಟೆ ಫುಲ್ ತುಂಬೋಯ್ತು.
ಅಷ್ಟೇ. ಅಪ್ಪ, ನಿಂಗ ಅದ್ರೊಳಗ ನಿನ್ ಫೇವ್ರೇಟ್ ಯಾವ್ದು ಊಟ ಹೇಳು?
ಬಟರ್ ರೊಟ್ಟಿನೇ ನನಗೆ.
ಆ
ಬಟರ್ ರೊಟ್ಟಿ ಆಕ್ಚುಲಿ ನಾನು ಕಾಜು ಮಸಾಲ ತಿನ್ಬೇಕು, ಸಿಕ್ಕಿಲ್ಲ ಅಂತ ಇಲ್ಲಿ ಇರ್ಲಿಲ್ಲ, ಅದಕ್ಕೆ ಬಟರ್.
ಅಂದ್ರ ನಿನಗೆ ಯಾವ್ದು ಬಿ ನಡೀತದ್ರೊಳಗ ರೊಟ್ಟಿ?
ಕ್ಯಾಮ್ರಾ ಹಸದ ನಾವು.
ನಿನಗೆ ಯಾವ್ದು ರೊಟ್ಟಿ ಇದ್ರ ಬಿ ನಡೀತದಲ್ಲ ಅಲ್ಲ?
ರೊಟ್ಟಿ ನಡೀತದ ನಮಗ್, ಜೋಳದ ರೊಟ್ಟಿನೇ ಅಪ್ಪ, ಜೋಳದ ರೊಟ್ಟಿನೇ ತಿನ್ಬೇಕು.
ಯಪ್ಪಾ, ನಾ ಹೋಟೆಲ್ ಅಂತ ಹೇಳತ್ತೀನಿ.
ಹೋಟೆಲ್ದಾಗಿಂದ ಬಟರ್ ರೊಟ್ಟಿನೇ ಇಷ್ಟ.
ನನ್ಗ ಬಟರ್ ರೊಟ್ಟಿನ. ನಾ ಫಸ್ಟ್ ತಿನ್ನೋದ್ ನೋಡಿ ನೀ ಕಲ್ತಿದೀಯ. ನೀ ಎಲ್ಲಿ ಫಸ್ಟ್ ನೀ ತಂದೂರಿ ರೊಟ್ಟಿ ತಗೋತಿದ್, ಬರೀ ರೊಟ್ಟಿ ತಗೋತಿದ್ ನೀನು. ನಾ ಒಂದ್ಸಲ ರೂಢಿ ಹಾಕಿನ ಅಂತ ಹೇಳಿ ನೀ ಇದು ಮಾಡತ್ತಿ ಅಲ್ಲ? ಎಷ್ಟಾಯ್ತು ಬಿಲ್ಲ? ಹೇಳ್ಬೇಡ ಹೇಳ್ಬೇಡ ಅವ್ರಿಗೆ. ನಮ್ದು ಬಿಲ್ ತೋರ್ಸೋದು. ಏ ಬಿಲ್ಲ ಕೆಟ್ಲೋಕನೇ ತಗೊಂಡಿಲ್ಲ.
ಹಾ, ಇಲ್ಲ, ಅದು ಅದ್ರಾಗೆ ಇರ್ತದ, ಅದೇ ತಗೋಬೋದು.
ಆ ಹೌದಲ್ಲ, ಇಲ್ಲ ನಾವ್ ತಗೊಂಡ್ ಬರ್ಬೋದು. ನಮಗ್ ನೆನ್ಪ್ ಹೋಯ್ತಲ್ಲ, ಕೊಡ್ತಾರ ಅವ್ರು ನಮಗ.
ಕೊಡ್ತಾರೆ, ತಗೊಂಡು ಏನ್ ಮಾಡ್ತೀವಿ ಬಿಲ್ಲು?
ಕೊಡಲ್ಲ. ಮತ್ತೇನ್ರಿ ಇವತ್ತೇನ್ ಮತ್ತೇನ್ ನೆಕ್ಸ್ಟ್ ಪ್ಲಾನ್ ಏನ್? ಪಾಪ್ ನಮ್ ಮನೆಯವ್ರ ಡ್ಯೂಟಿಗ್ ಹೋಗ್ ಬಂದ್ ಹೈರಾಣ ಆಗ್ಯಾರ. ಏನಾರ ಹೇಳ್ರಿ, ಹೈರಾಣ ಆಗಿರಿ ಬಾಳ.
ಏನ್ ಹೈರಾಣಿಲ್ಲಪ್ಪ, ಆರಾಮ್ ಡ್ಯೂಟಿ ಆಯ್ತು, ಊಟ ಆಯ್ತು.
ನಾ ಫೋರ್ಸ್ ಮಾಡೀನ ಅಂತೇಳಿ ಬಂದಿದ್ದಿ, ಇಲ್ದ್ರ ನೀವು ಬರ್ತಿದ್ರಿ.
ಈಗೇನಿಲ್ಲ, ಚಂದ ಅವತ್ತ 10 ತಾಸು ನಿದ್ದೆ ಮಾಡ್ದಂದ್ರ
ನಮ್ಮ ಮನೆಯವ್ರಿಗೆ ಹೊರಗೆ ಓಡಾಡೋದಂದ್ರ ಭಾಳ ಬ್ಯಾಸರಪ್ಪ.
ನಮಗ ದಿನ ಓಡಾಡೇ ಬ್ಯಾಸರಿಕೆ ಆಗಿರ್ತದ ಕೆಲ್ಸದ ಮ್ಯಾಗ. ಅಂತರ್ದ ಬಂದು ಮತ್ತ ಓಡಾಡಮಿ ನಡ್ರಿ ಅಂದ್ರ ಭಾರಿ ಬೇಸರ.
ಊಟ ಮಾಡೋದೆಲ್ಲ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡ್ವಿ, ಬಟ್ ಜನ ಜಾಸ್ತಿ ಇದ್ದರಿ ಅಲ್ಲಿ, ಆಗ್ಲಿಲ್ಲ ಮಾಡಾಕ.
ಆಗಿಲ್ಲ.
ಆಗಿಲ್ಲ. ನಮ್ಮ ಮನೆಯವ್ರ ಸ್ವಲ್ಪ ಮಾಡ್ಯಾರ, ಅಷ್ಟು ಇಷ್ಟು ಮಾಡಿರಲ್ಲ ವಿಡಿಯೋ. ಅದು ಲಾಸ್ಟಿಗೆ ಒಂದ್ ಸ್ವಲ್ಪ ಸೋಡಾ ಕುಡ್ದಿವ್. ಏನ್ರಿ ಅದು? ಪೆಪ್ಸಿ
ಸ್ಪ್ರೈಟ್.
ನಾವ್ ಕುಡ್ದಿದ್ ಏನ್ರಿ ಅದು? ಪೆಪ್ಸಿ, ಸ್ಪ್ರೈಟ್, ಸಾರಿ.
ಸ್ಪ್ರೈಟ್, ಪೆಪ್ಸಿ ಅಲ್ಲ. Pepsi, Coca Cola black colour ಬರುತ್ತಲ್ಲ ಅದು.
ಹ್ಮ್ ಹ್ಮ್
ಇದು ಸ್ಪ್ರೈಟ್, ಲೆಮನ್ ಸೋಡಾ ತರ ಇರುತ್ತೆ.
ಹ್ಮ್ ಹ್ಮ್ ಮೂಗೆಲ್ಲ ಚರ ಚರ ಮಾಡ್ಲತ್ತದ ನಡ್ದಿ ನೋಡ್ರಿ ನಮ್ಮ ಮನೆಗ. ಅಪ್ಪ
ಸೊ ನಿನ್ನೆ ನಾವು ನ್ಯೂ ಇಯರ್ದಂತ ಸ್ವಲ್ಪ ಹೊರಗಡೆ ಊಟಕ್ಕೆ ಹೋಗಿದ್ವಿ. ಅದು ಲಾಗ್ ಎಂಡ್ ಮಾಡೋಕ್ಕಾಗಿಲ್ಲ. ಮತ್ತು ಸ್ವಲ್ಪ ಲೇಟು ಆಗಿತ್ತು ನಿನ್ನೆ ಹೋಗಿ ಬರೋಣ ಅಂತ. ಮತ್ತು ಇವತ್ತಿಗೆ ನಾವು <clears throat> ಇದೇ ಲಾಗ್.
ಫುಲ್ ಟೈರ್ಡ್ ಆಗಿಬಿಟ್ಟಿದ್ರು ಅವ್ರು ನಿನ್ನೆ. ಆಫೀಸಿಗೆ ಹೋಗಿ ಬಂದು ಮತ್ತೆ ಹೋಟೆಲಿಗೆ ಹೋಗಿ ಬರೋಷ್ಟರಲ್ಲಿ ಫುಲ್ ಟೈರ್ಡ್ ಆಗಿದ್ರು. ಅದಕ್ಕೆ ನೆನ್ನೆ ಎಂಡ್ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೆ ನಾವು ಇವತ್ತು ನಮ್ಮ ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ. ಈ ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಶೇರ್, ಕಮೆಂಟ್ ಮಾಡಿ ಹೆಂಗಿತ್ತು ಅಂತ ನಮ್ಮ ಇವತ್ತಿನ ವಿಡಿಯೋ. ಸೊ ಸಬ್ಸ್ಕ್ರೈಬ್ ಮಾಡಿ. ಬಾಯ್.